ಸ್ನೇಹಿತರೆ ನಮಸ್ಕಾರ. ಇವತ್ತೊಂದು ಒಳ್ಳೆ ಪ್ಲೇಸಲ್ಲಿ ಬಂದಿದ್ದೀನಿ. ಸೊ ಕೂಲ್ ಆಗಿತ್ತು, ತುಂಬ ಚೆನ್ನಾಗಿತ್ತು ನೇಚರು. ಸೊ ನಿಮ್ಮ ಜೊತೆ ಒಂದು ಮಾಹಿತಿನ ಹಂಚ್ಕೋಬೇಕು ಅಂತ ನಿಂತಿದ್ದೀನಿ. ಏನಪ್ಪ ವಿಷಯ ಅಂದರೆ, ಬಹಳ ಜನ ಕೇಳ್ತಾರೆ, ಇವಾಗ ದೊಡ್ಡವರು ಸಾಹುಕಾರ ಜನ ಶ್ರೀಮಂತರು ಶ್ರೀಮಂತರಾಗೇ ಉಳಿತಾರೆ, ಬಡವರು ಬಡವರಾಗೇ ಉಳಿತಾರೆ, ಸೊ ಹೇಗೆ ಅಣ್ಣ ಅಂತ ಕೇಳ್ತಾರೆ. ಸ್ನೇಹಿತರೆ, ನಾನು ಗೋಲ್ಡ್ ಫೀಲ್ಡಲ್ಲಿರೋಕ್ಕೋಸ್ಕರ ನಾನು ಬಂಗಾರದ ಬಗ್ಗೆ ಮಾತ್ರ ಮಾಹಿತಿ ಕೊಡ್ತೀನಿ. ಸೊ ನೆಕ್ಸ್ಟು ನೀವು ಬೇರೆ ಬೇರೆಯವ್ರ ಬಗ್ಗೆ ನೀವು ಮಾಹಿತಿ ತಗೋಬೇಕು. ಭಾಳ ಜನ ಕೇಳ್ತಾರೆ, ಅಣ್ಣ ಬಂಗಾರದ ಬಗ್ಗೆ ಮಾತ್ರ ಮಾತಾಡ್ತಾರೆ. ಸೊ ಹೌದು, ನಾನು ಬಂಗಾರದ ಅಂಗಡಿ ಇರೋಕ್ಕೋಸ್ಕರ ಬಂಗಾರದ ಬಗ್ಗೆ ಮಾತ್ರ ಮಾತಾಡಬೇಕಾಗುತ್ತೆ. ಸೊ ಇದು ಫಸ್ಟ್ ಟೈಮ್ ಅಂದ್ಕೊಳ್ಳಿ ನಮ್ಮ ಕನ್ನಡದಲ್ಲಿ. ಸೊ ನಿಮಗೊಂದು ಒಳ್ಳೆ ಟಿಪ್ಸ್ನ ಕೊಡ್ತಾ ಇದ್ದೀನಿ, ಇದನ್ನು ಫಾಲೋ ಮಾಡಿ ಹಂಡ್ರೆಡ್ ಪರ್ಸೆಂಟು ತುಂಬ ಶ್ರೀಮಂತರು ಎಸ್ಪೆಷಲಿ ಎಲ್ಲರೂ ಫಾಲೋ ಮಾಡೋದು ಈ ಥರನೇ. ಅಂದರೆ ಸ್ಪೆಷಲಿ ನಾನು ಕೂಡ ಇದೇ ಥರನೇ ಫಾಲೋ ಮಾಡ್ತೀನಿ. ಸೊ ಇದು ನಿಮಗೆ ತುಂಬ ಯೂಸ್ಫುಲ್ ಆಗುವಂತಹ ಒಂದು ಮಾಹಿತಿ ಅಂತ ಅಂದ್ಕೊಂಡಿದ್ದೀನಿ. ಏನಪ್ಪ ಅಂದರೆ, ಬಂಗಾರವನ್ನು ಯಾವಾಗ ತಗೋಬೇಕು ಅನ್ನೋದನ್ನು ಫಸ್ಟ್ ಅರ್ಥ ಮಾಡ್ಕೋಬೇಕು. ಸೊ ಹಾಗೆ ಶ್ರೀಮಂತರು ಏನು ಮಾಡ್ತಾರೆ ಅಂತಲೂ ನಾನು ನಿಮ್ಗೆ ತಿಳಿಸ್ತೀನಿ ಇವತ್ತು. ಸೊ ಎಕ್ಸಾಂಪಲ್, ಇವಾಗ ಒಂದು ನಿಮ್ಮ ಪಕ್ಕದ ಮನ್ ನಿಮ್ಮ ಮನೆಯ ಪಕ್ಕದಲ್ಲಿ ಒಂದು ಸೈಟ್ ಇರುತ್ತೆ. ಆ ಸೈಟ್ ಬೆಲೆ ಇವತ್ತು ನೀವು ತೊಗೊಳಕ್ಕೆ ಹೋದಾಗ ಹದಿನೆಂಟು ಲಕ್ಷ ರೂಪಾಯಿ ಇರುತ್ತೆ. ಬಟ್ ಅದು ಸಡನ್ಲಿ ಅವನಿಗೆ ದುಡ್ಡಿನ ಅವಶ್ಯಕತೆ ಇರೋಕ್ಕೋಸ್ಕರ ಅವನು ಹದಿಮೂರು ಲಕ್ಷಕ್ಕೆ ಕೊಡ್ತಾನೆ. ಸೊ ಅವಾಗ ನೀವು ತಗೊಳ್ತೀರೋ ಇಲ್ವೋ? ಸೊ ಪರ್ಚೇಸ್ ಮಾಡ್ತೀರಾ ಅಲ್ವಾ? ಸೊ ಇದೇ ಥರನೇ ಬಂಗಾರನೂ ಕೂಡ ಇವಾಗ ಒಂದು ಲಕ್ಷ ಮೂವತ್ತೈದು ಸಾವಿರ ರೂಪಾಯಿ ಇತ್ತು ಚಿನ್ನದ ಬೆಲೆ. ಇವಾಗ ಒಳ್ಳೆ ಆಫರ್ ಪ್ರೈಸ್ ಅಂದರೆ ಒಂದು ಲಕ್ಷ ಇಪ್ಪತ್ತೈದು ಸಾವಿರ ರೂಪಾಯಿ ಇದೆ. ಅಲ್ಲಿಗೆ ಟೆನ್ ಪರ್ಸೆಂಟ್ ಹತ್ತತ್ರ ರೇಟ್ ಕಡಿಮೆ ಆಗಿದೆ. ಸೊ ಇದು ಕೂಡ ಮಾರ್ತಾ ಇದ್ದಾರೆ ಇವಾಗ ಬಂಗಾರನ. ಬಟ್ ಇವಾಗ ನೀವು ತಗೊಳ್ಳುವಂಥ ಸಮಯ. ಸೊ ಹೇಗೆ ತಗೋಬೇಕು ಅನ್ನೋದನ್ನ ನಾನು ಸ್ಟೆಪ್ ಬೈ ಸ್ಟೆಪ್ ಹೇಳ್ತಾ ಹೋಗ್ತೀನಿ. ಸೊ ಎಕ್ಸಾಂಪಲ್, ಒಂದು ಟೆನ್ ಲ್ಯಾಕ್ ಬಂಗಾರ ತಗೋಬೇಕು ಅಂತ ಅಂದ್ಕೊಳ್ಳಿ. ಸೊ ಹತ್ತು ಲಕ್ಷ ರೂಪಾಯಿ ನಿಮ್ಮ ಹತ್ರ ಇದ್ದರೆ ಒಂದು ಫೋರ್ ಲ್ಯಾಕ್ವರೆಗೂ ನೀವು ಬಂಗಾರ ತಗೊಂಡಿಟ್ಕೊಳ್ಳಿ ಇವಾಗಿನ ಪ್ರೈಸಿಗೆ. ಸೊ ಒಂದು ಫಾರ್ಟಿ ಪರ್ಸೆಂಟ್ ನೀವು ಬಂಗಾರ ತಗೊಳ್ಳೋದ್ರಿಂದ ಒಂದು ಒಳ್ಳೇದಾಗುತ್ತೆ. ಹತ್ತು ಲಕ್ಷ ಇದ್ದರೆ ನಾಲ್ಕು ಲಕ್ಷ ತಗೊಂಡ್ರಿ, ಹಾಗೆ ಇನ್ನೊಂದು ಸ್ವಲ್ಪ ದಿವಸ ವೆಯ್ಟ್ ಮಾಡಿ, ಒಂದು ಸ್ವಲ್ಪ ಮತ್ತೆ ಡೌನ್ ಆದರೆ ಮತ್ತೆ ಒಂದು ತರ್ಟಿ ಪರ್ಸೆಂಟ್ ತಗೊಳ್ಳಿ, ಅಲ್ಲಿಗೆ ಸೆವೆಂಟಿ ಪರ್ಸೆಂಟ್ ಆಯಿತು. ಮತ್ತೆ ಸ್ವಲ್ಪ ದಿವಸ ಕಾಯಿರಿ, ಸ್ವಲ್ಪ ಕಡಿಮೆ ಆದರೆ ಅಲ್ಲಿಗೆ ಒಂದು ಸ್ವಲ್ಪ ಜಾಸ್ತಿನಾರಾಗಲಿ ಕಡಿಮೆನಾರಾಗಲಿ ಬಾಕಿ ಉಳಿದಂಥ ಹಣದ ಬಂಗಾರವನ್ನು ತಗೊಳ್ಳಿ. ಅಲ್ಲಿ ಟೋಟಲ್ ಹಂಡ್ರೆಡ್ ಪರ್ಸೆಂಟ್ ಇನ್ವೆಸ್ಟ್ಮೆಂಟ್ ಆಯಿತು. ಒಂದೇ ಸಲ ಎಲ್ಲವನ್ನೂ ತೊಗೊಳಕ್ಕೆ ಹೋಗಬೇಡಿ, ಸೊ ಸ್ವಲ್ಪವಾಗಿ ತೊಗೊಳ್ಳಿ. ಯಾಕಂದರೆ ಅವಾಗ ಏನಾಗುತ್ತೆ ಅಂದರೆ ನಿಮಗೆ ಗೊತ್ತಿಲ್ದಂಗೆ. ಓಕೆ, ಸೊ ಈ ಥರ ಮಾಡಿ ನೀವು ಸ್ವಲ್ಪ ಬಂಗಾರ ತೊಗೊಳೋದ್ರಿಂದ ನಿಮಗೂ ಕೂಡ ಒಂದು ಇನ್ವೆಸ್ಟ್ಮೆಂಟ್, ಬೆಸ್ಟ್ ಇನ್ವೆಸ್ಟ್ಮೆಂಟ್ ಥರ ಆಗುತ್ತೆ. ಅದು ಕೂಡ ಸ್ವಲ್ಪ ಸ್ವಲ್ಪ ತಗೊಳ್ಳೋದ್ರಿಂದ ನಿಮಗೆ ಲಾಸ್ ಆಗಲ್ಲ. ಯಾಕಂದರೆ ರೇಟ್ ಇನ್ನೂ ಕಡಿಮೆ ಆದರೆ ಇನ್ನೂ ಕಡಿಮೆ ತೊಗೋಬೋದು, ಜಾಸ್ತಿ ಆದರೂ ಕೂಡ ನಿಮ್ಗೆ ಖುಷಿ ಆಗುತ್ತೆ. ನಾವು ಆಲ್ರೆಡಿ ಸ ಫಾರ್ಟಿ ಟು ಸೆವೆಂಟಿ ಪರ್ಸೆಂಟ್ ತೊಗೊಂಡಿದ್ದೀನಿ ಅಂತ ಹೇಳಿ. ಸೊ ಇದೊಂದು ಈ ಥರ ಇನ್ವೆಸ್ಟ್ಮೆಂಟ್ ಮಾಡೋದ್ರಿಂದ ನೀವು ಕೂಡ ಬಂಗಾರವನ್ನು ಖರೀದಿಸಬಹುದು ಅಂತ ನಾನು ಹೇಳ್ತಾ ಇದ್ದೀನಿ. ಸೊ ಈ ಒಂದು ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ದರೆ ವಿಡಿಯೋನ ಶೇರ್ ಮಾಡಿ. ಬೆಲೆ ಕಡಿಮೆ ಇರುತ್ತೋ ಜಾಸ್ತಿ ಇರುತ್ತೋ ಅನ್ನೋಕ್ಕಿಂತ ಮಾರ್ಕೆಟು ಸ್ವಲ್ಪ ಡೌನ್ ಆದಾಗ ತೊಗೊಂಡಿಟ್ಕೊಂಡ್ರೆ ತುಂಬ ಒಳ್ಳೆಯದು ಅಂತ ನನ್ನ ಅನಿಸಿಕೆ. ಈ ಥರ ಮಾಹಿತಿಗಾಗಿ ನಮ್ಮ ಪೇಜನ್ನು ತಪ್ಪದೇ ಫಾಲೋ ಮಾಡ್ಕೊಳ್ಳಿ. ಹೆಚ್ಚಿನ ಮಾಹಿತಿಗಾಗಿ ಬಿಟ್ಟು Davangere. ಧನ್ಯವಾದಗಳು.